ನಮಸ್ತೆ. ಇಂದು ಹಳ್ಳಿಯಲ್ಲಿ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಆತ್ಮೀಯರ ಮನೆ ಗೃಹ ಪ್ರವೇಶ. ಅಲ್ಲಿನ ಒಂದು ಚಿತ್ರಣವನ್ನು ನಿಮ್ಮೊಂದಿಗೆ, ಅಂದರೆ ಹೂವಿನ ಅಲಂಕಾರವನ್ನು, ಅವರ ಮನೆಯ ಗೃಹ ಪ್ರವೇಶಕ್ಕೆ ಅವರು ಮಾಡಿರ್ತಕ್ಕಂಥ ಅಲಂಕಾರ, ದೇವರ ಪೂಜೆ, ಇವುಗಳನ್ನು ಒಂದು ನೋಟವನ್ನು ನೋಡಿ ಬರೋಣ. ತಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಅಷ್ಟಲಕ್ಷ್ಮಿಯರನ್ನು ಎಲ್ಲೆಡೆ ಈಗ ಗೃಹ ಪ್ರವೇಶ ಅಂತ ಹೇಳಿದರೆ ಪ್ರತಿ ಗೃಹ ಪ್ರವೇಶದಲ್ಲೂ ಪುರೋಹಿತರು ಈ ರೀತಿಯ ಅಲಂಕಾರ ಮಾಡೋದು ರೂಢಿ. ಅವರ ಆರ್ಥಿಕ ಪರಿಸ್ಥಿತಿಯ ಆಧಾರದ ಮೇಲೆ ಅವರಿಗೆ ಇಂತಿಷ್ಟು ಹಣವನ್ನು ನಿಗದಿ ಮಾಡಿ ಅದರ ಆಧಾರದ ಮೇಲೆ ಅವರು ತಮಗೆ ಪೂಜೆಗೆ, ದೇವರ ಮನೆಯ ಅಲಂಕಾರ ಮತ್ತು ಇಡೀ ಮನೆಯ ಅಲಂಕಾರವನ್ನು ಪ್ಯಾಕೇಜ್ ರೀತಿಯಲ್ಲಿ ತಗೊಂಡು ಈ ಥರದ ಅಲಂಕಾರ ಮಾಡ್ತಾ ಇರೋದು ಈಗ ಪುರಾ ಪುರೋಹಿತರ ಒಂದು ಟ್ರೆಂಡಿಂಗ್ ಆಗೋಗಿದೆ. ಸೊ ಹಾಗಾಗಿ ಇದು ಅವರ ಮನೆ, ದೇವರ ಮನೆಗೆ ಲಕ್ಷ್ಮೀ ಪೂಜೆಗೆ ಸೀರೆ ಉಡಿಸಿ ರೆಡಿ ಮಾಡಿದಂತಹ ಸಂದರ್ಭ. ಒಂದು ಒಳ್ಳೆಯ ಅಲಂಕಾರವನ್ನು ಮಾಡಿದರು. ಒಟ್ಟಾರೆ ಅವರ ಮನೆ, ದೇವರ ಮನೆಗೆ ಈ ರೀತಿಯ ಅಲಂಕಾರ, ಬಾಗಿಲ ತೋರಣ ಮತ್ತು ಎಲ್ಲವೂ ಇತ್ತು. ತುಂಬ ಖುಷಿಯಾಯಿತು. ಮತ್ತು ಚಕ್ರವನ್ನು ಕೂಡ, ವಾಸ್ತು ಚಕ್ರ ಅನ್ಕೋತೀನಿ ಇದನ್ನು, ಬೇಡುವುದರ ಜೊತೆಗೆ ಅಲ್ಲಿ ಒಂದು ಪೂಜೆಯ ಒಂದು ಒಂದು ಆ ಶಕ್ತಿಯನ್ನು ಆವಾಹನೆ ಮಾಡಿಕೊಳ್ಳೋ ಸಂದರ್ಭಕ್ಕೆ ಈ ಥರದ್ದೆಲ್ಲ ಮಾಡ್ತಾರೆ. ಮತ್ತು ಇನ್ನು ಅಂಗಳದಲ್ಲಿ ಬಿಟ್ಟಂಥ ಒಂದಷ್ಟು ಕಾಡು ಹೂಗಳು ಮತ್ತು ಇದು ಕಳೆ ಅನ್ಕೋತೀನಿ. ನಾವು ಗೃಹಪ್ರವೇಶವನ್ನು ಮುಗಿಸ್ಕೊಂಡು ಬರ್ತಾ ಇವುಗಳನ್ನೆಲ್ಲ ನೋಡಿದೆ. ಸಾಕಷ್ಟು ಹೂಗಳನ್ನು ನೋಡಿದೆ, ಆದರೆ ಅವುಗಳನ್ನೆಲ್ಲ ಸೆರೆ ಹಿಡಿಯಲಿಕ್ಕೆ ಆಗಲಿಲ್ಲ. ಕೆಲವೊಂದು ನ ಪಾಲನೆ ಮಾಡಬೇಕಾಗತ್ತೆ ನಾವು, ಎಲ್ಲೆಡೆ ಮೊಬೈಲನ್ನು ಚಾಲು ಮಾಡೋಕ್ಕಾಗೋಲ್ಲ. ಮತ್ತು ಮೇಲ್ಕೋಟೆಗೆ ಬಂದ್ವಿ. ಅಲ್ಲಿ ಅರಳು ಅಂತ ಹೇಳ್ತೀವಲ್ಲ, ತಲೆಗೆ ನಾವು ಎಣ್ಣೆ, ಹರಳೆಣ್ಣೆ ಅಂತ ಹಾಕೋತೀವಲ್ಲ, ಅದರ ಹೂ ಬಿಟ್ಟಿತ್ತು. ವಿಶೇಷ ಅನ್ನಿಸ್ತು. ಹಾಗಾಗಿ ಅದನ್ನು ಕೂಡ ನಾನು ಶೂಟ್ ಮಾಡಿದೆ. ನೋಡಿ ಎಷ್ಟು ಚೆಂದದ ಹೂ. ಖಂಡಿತ ಈ ಥರದ್ದೆಲ್ಲ ನಾವು ನೋಡಿರೋದೇ ಇಲ್ಲ. ನನಗೆ ಪ್ರತಿ ಗಿಡದಲ್ಲಿ ಎಂತೆಂಥ ಹೂಗಳಿರುತ್ತೆ ಅನ್ನೋದೇ ಒಂದು ವಿಶೇಷ. ಮತ್ತು ಇದೊಂದು ಕಾಡು ಕುಸುಮ. ಇವುಗಳೆಲ್ಲ ವಿಭಿನ್ನವಾದಂತಹ ಶೈಲಿಯಲ್ಲಿತ್ತು. ಸಾಕಷ್ಟು ಪುದೀನ ಎರಡು ರೀತಿ ಇತ್ತು, ನಾಟಿ ಮತ್ತು ತುಂಬ ಸುವಾಸನೆ ಇರ್ತಕ್ಕಂಥ ಪುದೀನ ಇತ್ತು. ಒಂದೆರಡು ನಾಟಿ ಪುದೀನವನ್ನು ಕಿತ್ಕೊಂಡೆ. ಸಾಕಷ್ಟು ಮಲ್ಲಿಗೆ, ಕನಕಾಂಬರ ಎಲ್ಲನೂ ತಗೊಂಡೆ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಮತ್ತು ಅಲ್ಲಿ ಮೇಲ್ಕೋಟೆಯಲ್ಲಿ ಒಂದು ನಾಡು ಹಸು ಕೂಡ ಇತ್ತು.
ಅವುಗಳನ್ನೆಲ್ಲ ನೋಡಿದೆ ನೋಡಿ. ಕಕ್ಕೆ, ಅದು ಸುತ್ತಮುತ್ತ ನವಿಲುಗಳ ಸೌಂಡ್ ಕೂಡ ನಿಮಗೆ ಕೇಳಿಸ್ಬೋದು. ಅದನ್ನು ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೆ, ಆದರೆ ಅವುಗಳು ಸಿಗಲ್ಲ ಅಂಥೇಳಿ ಅದರದ್ದು ಸೌಂಡಾದರೂ ಆಲೈಸೋಣ ಅಂಥೇಳಿ ಈ ವಿಡಿಯೋದಲ್ಲಿ ಹಾಗೆ ಉಳಿಸ್ಕೊಂಡಿದ್ದೀನಿ. ಇದು ಕಕ್ಕೆ ತಮ್ಮ ಪ್ರದೇಶದ ಭೂಮಿಯ ಕಡೆಯಲ್ಲಿ ಈ ಥರದ್ದೆಲ್ಲ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಒಳ್ಳೆಯ ಅಂದರೆ ಕಕ್ಕೆ ಸೀಸನ್ ಈಗ, ಹಾಗಾಗಿ ಎಲ್ಲೆಡೆ ನಾನು ವಾಹನದಲ್ಲಿ ಬರಬೇಕಾದ್ರೆ ನೋಡ್ತಾ ಇದ್ದೆ, ನಿಲ್ಲಿಸಿ ನಿಲ್ಲಿಸಿ ಅಂತ ಕೇಳೋಣ ಅನ್ಕೋತಿದ್ದೆ. ಸದ್ಯಕ್ಕೆ ಇದು ಇಲ್ಲೇ ಸಿಕ್ತು, ಖುಷಿ ಆಯಿತು ನನಗೆ ಅದನ್ನು ನೋಡಿ. ನೋಡಿ ಕಕ್ಕೆ ಒಂಥರ ಆಭರಣಕ್ಕೆ ಪ್ರೇರಣೆ ಈ ಥರದ ಹೂಗಳೆಲ್ಲ, ಎಷ್ಟು ಚಂದದ ಹೂಮಾಲೆ. ಮತ್ತು ಮಾರ್ಗ ಮಧ್ಯದಲ್ಲಿ ಸೇವಂತಿ ಇತ್ತು, ಇದಕ್ಕೂ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಕೊಂಡು ಬಂದು ತುಂಬ ಮುಸ್ಸಂಜೆ ಆಗಿತ್ತು, ಹಾಗಾಗಿ ವಿಡಿಯೋ ಈ ಥರ ಕಾಣ್ತಾ ಇದೆ. ವಾಣಿಜ್ಯ ದೃಷ್ಟಿಯಿಂದ ಬೆಳೆದಂತಹ ಸೇವಂತಿ ತುಂಬ ಚೆಂದ ಇತ್ತು. ನಾನೊಂದಷ್ಟು ಕಿತ್ಕೊಂಡೆ, ಯಾರೂ ಇರಲಿಲ್ಲ ಮಾಲೀಕರು. ಗಿಡ ಕಿತ್ಕೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ, ಈಗ ಕಿತ್ಕೊಂಡು ಬಂದೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.